ನಮಸ್ತೆ ವೀಕ್ಷಕರೇ, Sunshine Worldಗೆ ಸ್ವಾಗತ. ವಿದೌಟ್ ಆಯಿಲ್ fishfry ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ಗಳು: ಐದು ಆರು ಕೆಂಪು ಮೆಣಸು, ಸ್ವಲ್ಪ ಜೀರಿಗೆ, ನಾಲ್ಕು ಎಸಳು ಬೆಳ್ಳುಳ್ಳಿ, ಶುಂಠಿ ಚಿಕ್ಕ ತುಂಡು, ಅರಶಿನ ಪುಡಿ ಸ್ವಲ್ಪ, ಹುಣಸೆ ಹುಳಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿಕೊಳ್ಳಿ. ಪೇಸ್ಟ್ ರೆಡಿಯಾಗಿದೆ. ಈ ಪೇಸ್ಟ್ಗೆ ಮೀನಿನ ಹೋಳುಗಳನ್ನು ಹಾಕಿ ಚೆನ್ನಾಗಿ ಕೋಟ್ ಮಾಡಿಕೊಳ್ಳಿ. ಮಸಾಲೆಯನ್ನು ಚೆನ್ನಾಗಿ ಹಚ್ಚಿ. ನಾನಿಲ್ಲಿ ಅಂಜಲ್ ಮೀನು ತಗೊಂಡಿದ್ದೀನಿ, ನಿಮಗೆ ಇಷ್ಟವಾದ ಯಾವುದಾದ್ರೂ ಮೀನು ತಗೊಳ್ಬೋದು. ಇವಾಗ ಗ್ಯಾಸ್ ಹಚ್ಚಿ ಒಂದು ಬಾಳೆ ಎಲೆಯನ್ನು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಬಾಡಿಸಿಕೊಳ್ಳಿ. ಯಾಕಂದರೆ ಈ ಎಲೆ ಬಾಡಿಸುವುದರಿಂದ ಕಟ್ಟಾಗೋದಿಲ್ಲ, ಬಾಳೆ ಎಲೆ ಕಟ್ಟಾಗೋದಿಲ್ಲ, ಅದಕ್ಕೋಸ್ಕರ ಬಾಡಿಸ್ಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ನಾನಿಲ್ಲಿ ಯಾವುದೇ ಎಣ್ಣೆ ಬಳಸ್ತಾ ಇಲ್ಲ. ಎಣ್ಣೆ ಬಳಸದೆ ಮೀನು ಫ್ರೈ ಮಾಡೋದೇ ನನ್ನ ಉದ್ದೇಶ, ಅದಕ್ಕೋಸ್ಕರ ನಾನಿಲ್ಲಿ ಯಾವುದೇ ಎಣ್ಣೆ ಬಳಸಲಿಲ್ಲ. ನೀವು ಬೇಕಾದರೆ ಎಣ್ಣೆ ಹಾಕಿ ಕೂಡ ಫ್ರೈ ಮಾಡ್ಕೊಳ್ಬೋದು, ತವಾದ ಮೇಲೆ ಎಣ್ಣೆ ಹಾಕಿ ಕೂಡ ಫ್ರೈ ಮಾಡ್ಕೊಳ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ನನಗೆ ಇಲ್ಲಿ ಎಣ್ಣೆ ಬಳಸದೆ ಮೀನು ಫ್ರೈ ಮಾಡಬೇಕಿತ್ತು, ಮಾಡಿ ತೋರಿಸಲಿಕ್ಕಿತ್ತು. ಇವಾಗ ಒಂದೊಂದೇ ಮೀನು ಹೋಳುಗಳನ್ನು ಬಿಸಿಯಾದ ಎಲೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ಚಿಕ್ಕದಾಗಿ ಇಡಿ, ಲೋ ಟು ಮೀಡಿಯಮ್ ಇಷ್ಟರಲ್ಲೇ ಇರಬೇಕು, ಫಾಸ್ಟಾಗಿ ಇಡಬಾರ್ದು. ಫಾ ನೋಡಿ, ಇಲ್ಲಿ ನಾನು ಒಂದೊಂದೇ ಮೀನು ಹೋಳುಗಳನ್ನು ಹಾಕ್ತಾ ಇದ್ದೀನಿ. ಚಿಕ್ಕ ಉರಿಯಲ್ಲುಂಟು ಗ್ಯಾಸು. ಅದಕ್ಕೆ ಉಳಿದ ಮಸಾಲೆ ಎಲ್ಲ ಅದ್ರ ಮೇಲೆ ಹಾಕಿ ಕೋಟ್ ಮಾಡ್ಕೊಳ್ಳಿ. ಉಳಿದ ಮಸಾಲೆ ಎಲ್ಲ ಬಿಸಾಡಬೇಡಿ, ಅದಕ್ಕೇ ಹಚ್ಚಿ. ಮಸಾಲೆನೂ ವೇಸ್ಟ್ ಆಗೋದಿಲ್ಲ ಮತ್ತು ಟೇಸ್ಟಿಯಾಗೂ ಇರುತ್ತೆ, ಮತ್ತು ತುಂಬ ಖಾರ ಕೂಡ ಇರೋದಿಲ್ಲ. ನಾನಿಲ್ಲಿ ಬ್ಯಾಡಗಿ ಮೆಣಸು ಯೂಸ್ ಮಾಡೋದ್ರಿಂದ ತುಂಬ ಖಾರ ಏನೂ ಇರೋದಿಲ್ಲ. ಇವಾಗ ಇದು ಚಿಕ್ಕ ಉರಿಯಲ್ಲಿ ಹಬೆನಲ್ಲೇ ಬೇಯಬೇಕು ಅಂದರೆ ಒಂದು ಮುಚ್ಚಳವನ್ನು ಮುಚ್ಚಿ, ಅದರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿ ಇಡಿ. ಹತ್ತು ನಿಮಿಷ ಚಿಕ್ಕ ಉರಿಯಲ್ಲಿ ಬೇಯಿಸಲಿಕ್ಕೆ ಬಿಡಿ. ಹತ್ತು ನಿಮಿಷ ಆದಮೇಲೆ ತೆಗೆದು ನೋಡ್ತಾ ಇದ್ದೀನಿ, ಒಂದು ಸೈಡ್ ಬೆಂದಿದೆ. ಇವಾಗ ಇನ್ನೊಂದು ಸೈಡ್ ಫ್ರೈ ಮಾಡಬೇಕು. ಅದಕ್ಕೆ ಏನು ಮಾಡಬೇಕಂದ್ರೆ ಇನ್ನೊಂದು ಬಾಳೆ ಎಲೆಯನ್ನು ತಗೊಳ್ಬೇಕು. ನೋಡಿ, ಇದೇ ಥರ ಬಾಳೆ ಎಲೆ ಮಗುಚಿ ಹಾಕಿ ಅದರ ಮೇಲೆ ಮತ್ತೆ ಆ ಮುಚ್ಚಳವನ್ನು ಮುಚ್ಚಿ. ನೆನಪಿಡಿ, ಮುಚ್ಚಳ ಬಿಸಿ ಇರುತ್ತೆ. ಇವಾಗ ಇದೇ ಥರ ಗಟ್ಟಿ ಇಟ್ಕೊಂಡು ಮುಚ್ಚಳವನ್ನು ಗಟ್ಟಿ ಇಟ್ಕೊಳ್ಳಿ ಮೇಲಿಂದ. ಹಾಗೆ ಆ ತವಾನ ಆ ಮುಚ್ಚಳದ ಮೇಲೆ ಮಗುಚಿ ಹಾಕಿ. ಇವಾಗ ಆ ಅಡಿಯಲ್ಲಿರುವ ಎಲೆ ಇದೆಯಲ್ಲ, ಇವಾಗ ಇಟ್ಟಿದ್ದ ಎಲೆ, ಅದನ್ನು ಸ್ಲೋಲಿಯಾಗಿ ಎಳ್ಕೊಳ್ಳಿ. ಸ್ಲೋಲಿ ಮುಚ್ಚಳದಿಂದ ಎಳ್ಕೊಳ್ಳಿ. ಎಳ್ಕೊಂಡು ಅದನ್ನು ತವಾದ ಮೇಲೆ ಇಡಿ, ಯಾಕಂದರೆ ಇನ್ನೊಂದು ಸೈಡ್ ಬೇಯಬೇಕಲ್ಲ.
ಇನ್ನೊಂದು ಸೈಡ್ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಇನ್ನೊಂದು ಸೈಡ್ ಒಂದು ಐದು ನಿಮಿಷ ಬೆಂದರೆ ಸಾಕಾಗುತ್ತೆ, ಯಾಕಂದರೆ ಒಂದು ಸೈಡ್ ಆಲ್ರೆಡಿ ಹತ್ತು ನಿಮಿಷ ಬೆಂದಿದೆ. ಇವಾಗ ಒಂದು ಸೈಡು ಐದು ನಿಮಿಷ ಬೆಂದಾದಮೇಲೆ ಇವಾಗ ನೋಡ್ತಾ ಇದ್ದೀನಿ, ಮೀನು ರೆಡಿಯಾಗಿದೆ, ಫುಲ್ಲು ಬೆಂದಿದೆ. ಇವಾಗ ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಸ್ಲೋ ಉರಿಯಲ್ಲಿ ಇತ್ತು, ತುಂಬ ಸ್ಲೋ ಆಗಿ ಬೇಯಿಸಿದ್ದೀನಿ ನಾನು. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಒಂಚೂರು ಎಲೆಗೆ ಅಂಟ್ಕೊಂಡಿಲ್ಲ, ಹದವಾಗಿ ಬೆಂದಿದೆ. ನೋಡಿ ಹೇಗೆ ತೆಗಿಲಿಕ್ಕಾಗ್ತದೆ ನೋಡಿ, ಒಳ್ಳೆ ಮಸಾಲೆ ಎಲ್ಲ ಕೋಟಿಂಗ್ ಆಗಿದೆ, ಎಲೆಗೆ ಒಂದು ಚೂರು ಅಂಟ್ಕೊಳ್ಳಿಲ್ಲ. ನೋಡಿ ಫಿಶ್ ಫ್ರೈ ರೆಡಿಯಾಗಿದೆ. ನಿಮಗೂ ಇದೇ ಥರ ಆರೋಗ್ಯಕರ ಫಿಶ್ ಫ್ರೈ ಬೇಕು ಅಂದರೆ ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you so much.